Hey guys, welcome back to the channel. ಮೊದಲನೇದಾಗಿ Smackdown ವ್ಯೂವರ್ಶಿಪ್ ಬಿಡುಗಡೆ ಆಗಿದೆ. ನಾವು ಕಳೆದ ವಾರದ Smackdown ಅನ್ನು ನೋಡೋದಾದ್ರೆ ಒಂದು ಅದ್ಭುತವಾದ Smackdown ನೋಡೋದಕ್ಕೆ ಸಿಕ್ಕಿತ್ತು. ಅಂಡ್ ಆ ವಾರ Smackdown viewership two point two zero seven million ಬಂದಿತ್ತು. ಅಂಡ್ ಈ ವಾರದ Smackdown ಕೂಡ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. Go home edition for Clash at the Castle. Of course ಮೊದಲೇ ಪ್ರೀ ಟೇಪ್ಡ್ ಆಗಿತ್ತು, ಅದರಿಂದ ಜನಗಳು ಸ್ವಲ್ಪ ಜನ ಹೈಲೈಟ್ಸ್ ನೋಡಿ ಸುಮ್ಮನಾಗಿರ್ತಾರೆ. I think ಅದರಿಂದನೂ ಅನ್ಸುತ್ತೆ ವ್ಯೂವರ್ಶಿಪ್ ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ. And SmackDown viewership one point nine five nine million ಬಂದಿದೆ. ಲಿಟ್ರಲಿ ಟೂ ಮಿಲಿಯನ್ ಕೂಡ ಕ್ರಾಸ್ ಮಾಡಿಲ್ಲ ಅಂತಾನೆ ಹೇಳ್ಬಹುದು. ಸೊ ಇದು ಸಖತ್ತು ಆಘಾತಕಾರಿ ವಿಷಯ. ಆದ್ರೂ ಕೂಡ ಪ್ರೀ ಟೇಪ್ಡ್ ಎಪಿಸೋಡ್ ಆಗಿರೋದ್ರಿಂದ ಇದಕ್ಕೆ ಒಂಚೂರು ಎಕ್ಸ್ಕ್ಯೂಸ್ ಕೊಡಬಹುದು. ನೋಡೋಣ ನೆಕ್ಸ್ಟ್ ವೀಕ್ Smackdown ಅಂದ್ರೆ ಈ ಬರೋ ಶನಿವಾರ Smackdown ವ್ಯೂವರ್ಶಿಪ್ ಯಾವ ರೀತಿ ಬರುತ್ತೆ ಅಂತ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ವೈಟ್ ಸಿಕ್ಸ್ ಫ್ಯಾಕ್ಷನ್ ಬಗ್ಗೆ. ಎಸ್ ಡಬ್ಲ್ಯೂ ಡಬ್ಲ್ಯೂ ಅವರು ವೈಟ್ ಸಿಕ್ಸ್ ಫ್ಯಾಷನ್ ನ ಟಿ ಶರ್ಟ್ ಗಳನ್ನು ಹಾಗೆ ಮರ್ಚೆಂಡೈಸ್ ಗಳನ್ನು ಕೂಡ ರಿಲೀಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, let us in Wyatt Sicks ಅನ್ನೋ ಒಂದು ಮರ್ಚೆಂಡೈಸ್ಗಳು ನಮಗೆ ಇಲ್ಲಿ ನೋಡೋದಿಕ್ಕೆ ಸಿಗ್ತಾ ಇದೆ. ಲಿಟ್ರಲಿ ಗೈಸ್ ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಈ ವೈಟ್ ಸಿಕ್ಸ್ ಫ್ಯಾಮಿಲಿ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದಾರೆ, ವೈಟ್ ಸಿಕ್ಸ್ ಅಂದ್ರೆ ಆರನೇ ಮೆಂಬರು ಯಾರ್ಯಾರು ಆಗ್ಬಹುದು, ಇದ್ರ ಬಗ್ಗೆ ಏನೇನ್ ಥಿಯರಿಗಳು ಹುಡ್ಕೋತಾ ಇದೆ ಅಂತ ಸಂಪೂರ್ಣವಾಗಿ ಡೀಟೇಲ್ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮಗೇನಾದ್ರೂ ಆ ವಿಡಿಯೋ ನೋಡಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ. ಅಂಡ್ ಈ ವಿಡಿಯೋಗೆ ಎಷ್ಟು ಲೈಕ್ ಬರುತ್ತೋ ಅದ್ರ ಮೇಲೆ ನಾನು ಆ ಒಂದು ವಿಡಿಯೋನ ಮಾಡ್ತೀನಿ. ನಿಜವಾಗ್ಲೂ ತುಂಬಾ ಡೀಟೇಲ್ ಆಗಿ ಆ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅಭಿಪ್ರಾಯನ ಕೂಡ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಜೋ ಹೆನ್ರಿ ಬಗ್ಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, ಕಳೆದ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ಜೋ ಹೆನ್ರಿ ಅವರು ನಮಗೆ ಎನ್ ಎಕ್ಸ್ ಟಿ ಅಲ್ಲಿ ನೋಡೋದಿಕ್ಕೆ ಸಿಕ್ಕಿದ್ರು ಅಂತ. ಎನ್ ಎಕ್ಸ್ ಟಿಯ ಬ್ಯಾಟಲ್ ರಾಯಲ್ ಅಲ್ಲಿ ನಮ್ಮ ಜೋ ಹೆನ್ರಿ ಅವರು ಆದಷ್ಟು ಬೇಗ ಎಲಿಮಿನೇಟ್ ಆಗ್ತಾರೆ. ಅಂಡ್ ಎಲಿಮಿನೇಟ್ ಆದ ಕೂಡಲೇ ಅವರು ಶಾನ್ ಮ್ಯಾಕಲ್ಸ್ ಬಳಿ ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ, ಸೊ ನೀನ್ ನೋಡ್ದ ಅಲ್ಲಿ ಯಾವ ರೀತಿ ಆಯ್ತು ಅಂತ, ಜನಗಳು ಬುಲ್ಶಿಟ್ ಅಂತ ಇದ್ ಮಾಡ್ತಾ ಇದಾರೆ. ಸೊ ಈಗ ನನ್ನ ಕತೆ ಮುಗ್ದಿದೆ, ಆದ್ರೂ ಕೂಡ ನಿನಗೆ ನನ್ನ ಅಗತ್ಯಕತೆ ಇದ್ರೆ ನಾನು ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಹೇಗ್ ಬೇಕಾದ್ರೂ ಶೋ ಅಪ್ ಮಾಡಬೇಕು, ಬರೀ ಒಂದು ಮಾತ್ರ ನೆನ್ಪಿಟ್ಕೋ, ಜೋ ಹ್ಯಾಂಡ್ರಿನ ಕರೆಯೋದು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇದಾದ್ಮೇಲೆ ಫ್ಯಾನ್ಸ್ಗಳ ಥಿಯರಿ ಏನ್ ಬರ್ತಾ ಇದೆ ಅಂದ್ರೆ, ನಮಗೆ ನೆಕ್ಸ್ಟ್ ಮಂಡೇ ನೈಟ್ ರಾಲಿ ಮನಿ ಇನ್ the ಬ್ಯಾಂಕಿಗೆ ಒಂದು ಟ್ರಿಪಲ್ ಥ್ರೆಟ್ ಮ್ಯಾಚ್ ನೋಡೋದಿಕ್ಕೆ ಸಿಗ್ತಾ ಇದೆಯಲ್ಲ, ಬ್ರಾನ್ಸನ್ ರೀಡ್, ಬ್ರಾನ್ ಸ್ಟ್ರೋಮನ್ ಹಾಗೆ Chad Gable ಅವರ ನಡುವೆ. ಈ ಕಡೆ ಅಂಕಲ್ ಹೌಡಿ ಅವರು Chad Gable ಅವರ ಕತೆನ ಮುಗಿಸಿದ್ದಾರೆ. ಸೊ ಅದಕ್ಕೋಸ್ಕರ ಡಬ್ಲ್ಯೂ ಡಬ್ಲ್ಯೂ ಅವರು ಜೋ ಹೆನ್ರಿ ಅವ್ರನ್ನ Chad Gable ಅವರ ರಿಪ್ಲೇಸ್ಮೆಂಟ್ ಆಗಿ ಆ ಒಂದು ಮ್ಯಾಚ್ ಅಲ್ಲಿ ಯೂಸ್ ಮಾಡಬಹುದು ಅಂತ ಥಿಯರಿಗಳು ಬರ್ತಾ ಇದೆ. ನನಗೆ ಚಾನ್ಸಸ್ ಕಮ್ಮಿ ಕಾಣಿಸ್ತಾ ಇದೆ, ಯಾಕಂದ್ರೆ ಡಬ್ಲ್ಯೂ ಡಬ್ಲ್ಯೂ ಅವರು ಸುಮ್ಮನೆ ತೋರಿಸಿದ್ದಾರೆ ಪ್ರೆಸೆಂಟೇಷನ್ಗೆ ಅಂತ ಅನ್ಕೋತೀನಿ. ನಮ್ಮ Chad Gable ಅವರಿಗೆ ಏನೂ ಆಗಿರೋದಿಲ್ಲ ಅಂತ ಅನ್ಕೋತೀನಿ. ಬಟ್ ಡಬ್ಲ್ಯೂ ಡಬ್ಲ್ಯೂ ಅವ್ರು ಏನಾದ್ರು ಅದನ್ನೇ ಏನಾದ್ರೂ ಸೀರಿಯಸ್ ಆಗಿ ತಗೊಂಡು ಪ್ರೆಸೆಂಟೇಷನ್ನೇ ಸೀರಿಯಸ್ ಆಗಿ ಕನ್ವರ್ಟ್ ಮಾಡೋದಾದ್ರೆ ನಮಗೆ ಈ ರೀತಿ ಸಿನಾರಿಯೋ ಕೂಡ ನೋಡೋದಕ್ಕೆ ಸಿಗ್ಬಹುದು. ನಮ್ಮ ಜೋ ಹೆನ್ರಿ ಅಥವಾ ಬೇರೊಬ್ಬ ಸೂಪರ್ ಸ್ಟಾರು Chad Gable ಅವರ ರಿಪ್ಲೇಸ್ಮೆಂಟ್ ಆಗಿ ಆ ಒಂದು ಟ್ರಿಪಲ್ ಥ್ರೆಟ್ ಮ್ಯಾಚ್ ಅಲ್ಲಿ ನೋಡೋದಕ್ಕೆ ಸಿಗ್ಬಹುದು. ನೋಡೋಣ guys, next Monday Night Raw ಕೂಡ ಸಖತ್ತು ಇಂಟ್ರೆಸ್ಟಿಂಗ್ ಆಗಿ ಆಗ್ತಾ ಇದೆ. ಆ ಒಂದು ಗೊರಿಲ್ಲಾ ಪೊಸಿಷನ್ ಅಲ್ಲಿ ಏನೇನಾಯ್ತು ಅದೆಲ್ಲದೂ ಕೂಡ ನಿಜಾನ, ಯಾರ್ಯಾರಿಗೆ ಏಟ್ ಆಗಿದೆ, ಯಾರ್ಯಾರು ಬದುಕಿದ್ದಾರೆ ಅನ್ನೋದನ್ನು ಕೂಡ ನೆಕ್ಸ್ಟ್ ಮಂಡೇ ನೈಟ್ ರಾ ಅಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ನಮಗೆ ತಿಳಿಸಬಹುದು. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಲಿವ್ ಮಾರ್ಗನ್ ಅವರ ಬಗ್ಗೆ. ನಿಮ್ಗೆ ಗೊತ್ತಿರಬಹುದು, ಮಂಡೇ ನೈಟ್ ರಾ ಅಲ್ಲಿ ಅಂತ ದೊಡ್ಡ ದೊಡ್ಡ ವಿಚಾರಗಳು ನಡೀತಿದ್ರು ಕೂಡ ಡಬ್ಲ್ಯೂ ಡಬ್ಲ್ಯೂ ಅವರು ಲಿವ್ ಮಾರ್ಗನ್ ಹಾಗೆ ಡೊಮಿನಿಕ್ ಮಿಸ್ಟೀರಿಯೋ ಅವರ ನಡುವೆ ಸ್ಟೋರಿನಂತೂ ಪ್ರೋಗ್ರೆಸ್ ಮಾಡೇ ಮಾಡ್ತಾರೆ. ಅಂಡ್ ನಮ್ಮ ಲಿವ್ ಮಾರ್ಗನ್ ಅವರು ಡೊಮಿನಿಕ್ ಮಿಸ್ಟೀರಿಯೋ ಅವರ ಬಟ್ಟೆನ ಹಾಕೊಂಡಿರ್ತಾರೆ. ಅದಾದ್ಮೇಲೆ ನಮ್ಮ ಲಿವ್ ಮಾರ್ಗನ್ ಅವರ ಟ್ವೀಟ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರಬಹುದು. ಡ್ಯಾಡೀಸ್ ಗರ್ಲ್ ಅಂತ ಅವರು ಒಂದು ಟ್ವೀಟ್ ನ ಮಾಡಿದ್ದಾರೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಡ್ರೆಸ್ ನ ಹಾಕೊಂಡು. ಅಂಡ್ ಅದೇ ಒಂದು ಡ್ರೆಸ್ ಅಲ್ಲಿ ಫೋಟೋಸ್ಗಳನ್ನು ಕೂಡ ನಮ್ಮ ಲಿವ್ ಮಾರ್ಗನ್ ಅವರು ಪೋಸ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಲಿಟ್ರಲಿ ಗೈಸ್, ಈ ಒಂದು ಟೈಮ್ ಅಲ್ಲಿ ಮಂಡೇ ನೈಟ್ ರಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಸ್ವಲ್ಪ ಥಿಂಕ್ ಮಾಡಿ. ಸೆತ್ ಫ್ರೀಕಿನ್ ರಾಲಿನ್ಸ್ ಅವರು ವಾಪಸ್ ಬಂದಿದ್ದಾರೆ, ಈ ಕಡೆ ಅಂಕಲ್ ಹೌಡಿಯ ಇಡೀ ಫ್ಯಾಕ್ಷನ್ ಕೂಡ ವಾಪಸ್ ಬಂದಿದೆ. ಆ ಕಡೆ Chad Gable ಆಗಿ ಓಟಿಸ್ ಅವರ ಸ್ಟೋರಿ ಆಗಿರ್ಬೋದು, ಈ ಕಡೆ ಜಡ್ಜ್ಮೆಂಟ್ ಡೇ ಆಗಿ ಲಿವ್ ಮಾರ್ಗನ್ ಅವರ ಸ್ಟೋರಿ ಆಗಿರ್ಬೋದು. ಎಲ್ಲ ಸ್ಟೋರಿಗಳು ಈಗ ನಮಗೆ ಮೇನ್ ಆಗಿ ಮಂಡೇ ನೈಟ್ ರಾ ಅಲ್ಲಿ ನೋಡೋದಿಕ್ಕೆ ಸಿಗ್ತಾ ಇದೆ. ಆ ಕಡೆ Codyrodes, Bloodline, Randyorton, Kevin Owens ಈ ನಾಲ್ಕರಿಂದ Smackdown ನಡೀತಾ ಇದೆ. ಬಟ್ ಮಂಡೇ ನೈಟ್ ರಾ ಮಾತ್ರ ಸಖತ್ತು ಮಸಾಲೆಗಳು ನಮಗೆ ನೋಡೋದಿಕ್ಕೆ ಸಿಗ್ತಾ ಇದೆ. ನೋಡೋಣ ಗೈಸ್, ಇನ್ನು ಯಾವ ರೀತಿ ಡಬ್ಲ್ಯೂ ಡಬ್ಲ್ಯೂ ಅವರು ಮಂಡೇ ನೈಟ್ ರಾನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತಾರೆ ಅಂತ. ಯಾಕಂದ್ರೆ ಇನ್ನೇನು ಮುಂದಿನ ವರ್ಷ ಡಬ್ಲ್ಯೂ ಡಬ್ಲ್ಯೂ ಅವರು ಮಂಡೇ ನೈಟ್ ರಾನ ನೆಟ್ಫ್ಲಿಕ್ಸ್ಗೆ ತಗೊಂಡು ಹೋಗ್ತಿರೋದ್ರಿಂದ ಅವರಿಗೆ ಸದ್ಯಕ್ಕೆ ಡಬ್ಲ್ಯೂ ಡಬ್ಲ್ಯೂ ಮಂಡೇ ನೈಟ್ ರಾನ ಇನ್ನೂ ಜಾಸ್ತಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬುಕ್ ಮಾಡಲೇಬೇಕು. ನಮ್ಮ ನೆಕ್ಸ್ಟ್ ಇನ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಟ್ರೈಬಲ್ ಚೀಫ್ Romanrigns ಅವರ ಬಗ್ಗೆ. ಈಗ ನಮಗೆ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ Romanrigns ಅವರು ನೋಡೋದಕ್ಕೆ ಸಿಗ್ತಾ ಇಲ್ಲ, ಅವರು ಒಂದು ಚಿಕ್ಕ ಬ್ರೇಕ್ ಗೆ ಹೋಗಿದ್ದಾರೆ. ಆದಷ್ಟು ಬೇಗ ನಮಗೆ ಅವರ ರಿಟರ್ನ್ ಕೂಡ ನೋಡೋದಕ್ಕೆ ಸಿಗುತ್ತೆ. ರಿಟರ್ನ್ ಆದ ಕೂಡಲೇ ನಮ್ಮ Romanrigns ಅವರು ಫೇಸ್ ಸೂಪರ್ ಸ್ಟಾರ್ ಆಗಿ ನೋಡೋದಕ್ಕೆ ಸಿಗ್ಬಹುದು ಅಂತ ಅಪ್ಡೇಟ್ಗಳು ಕೂಡ ಬರ್ತಾ ಇದೆ. ಅಫ್ಕೋರ್ಸ್ ಅದೇ ರೀತಿ ನಮಗೆ Romanrigns ಅವರು ನೋಡೋದಕ್ಕೆ ಸಿಗ್ತಾರೆ. ರಿಟರ್ನ್ ಆದ್ಮೇಲೆ ಅವರು ಫೇಸ್ ಸೂಪರ್ ಸ್ಟಾರ್ ಆಗ್ತಾರೋ ಇಲ್ವೋ ಅದಂತೂ ಗೊತ್ತಿಲ್ಲ, ಬಟ್ ರಿಟರ್ನ್ ಆಗೋದಕ್ಕಿಂತ ಮುಂಚೆನೆ ಅವರು ಬಿಗ್ಗೆಸ್ಟ್ ಫೇಸ್ ಅಂತ ಪ್ರೂವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರೀಸೆಂಟ್ ಆಗಿ ಒಂದು ಫೋಟೋ Instagram ಅಲ್ಲಿ ಸಖತ್ತು ವೈರಲ್ ಆಗ್ತಾ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. I think ಇದು ಕ್ಲಾಶ್ ಅಟ್ the castle ಗಿಂತ ಹಿಂದಿನ ಫೋಟೋ. ನಾನು ಆ ಒಂದು ಟೈಮಲ್ಲಿ ಕ್ಲಾಶ್ ಅಟ್ the castle ಬಗ್ಗೆನೇ ಸಂಪೂರ್ಣ ಗಮನ ಹರಿಸ್ಬೇಕು ಅಂತ ಈ ಒಂದು ಅಪ್ಡೇಟ್ ನ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿರ್ಲಿಲ್ಲ. ಈ ಫೋಟೋ ಹಿಂದಿನ ಸ್ಟೋರಿ ಏನಪ್ಪಾ ಅಂದ್ರೆ ಅಲ್ಲಿ ನಿಮಗೆ ಒಬ್ರು ಪೇಷಂಟ್ ಕೂಡ ನೋಡೋದಿಕ್ಕೆ ಸಿಗ್ತಾ ಇದ್ದಾರೆ. ಆ ಒಬ್ರು ಪೇಷಂಟ್ Romanrigns ಅವರ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ, ನನಗೆ ಒಂದು ಬಾರಿ ಬ್ಯಾಡ್ ಬನ್ನಿ ಅವ್ರನ್ನ ನೋಡ್ಬೇಕು ಅಂತ. ಅಂಡ್ ಈ ಒಂದು ಆಸೆನ ಕೇಳಿದಂತಹ Romanrigns ಅವರು ಬ್ಯಾಡ್ ಬನ್ನಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಈ ಪೇಷಂಟಿಗೆ ಮೀಟ್ ಮಾಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ರೀತಿ ಮೇಕ್ ಅ ವಿಶ್ ಅಲ್ಲಿ ನಮ್ಮ Romanrigns ಅವರು ಇನ್ನೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಎಷ್ಟು ಒಳ್ಳೆ ಕೆಲಸ ಅಂತ ಇದ್ರಲ್ಲಿ ನಿಮಗೆ ತಿಳ್ಕೊಳ್ಳಿ. Romanrigns ಅವರ ಬಳಿ ನಾನು ಇನ್ನೊಬ್ಬ ಸೂಪರ್ ಸ್ಟಾರ್ನ ನೋಡ್ಬೇಕು ಅಂತ ಹೇಳಿದಾಗ Romanrigns ಅವರು ಅದಕ್ಕೂ ಕೂಡ ಇಂಜರಿ ಇದೆ, ಅವ್ರನ್ನ ಕರ್ಕೊಂಡು ಬಂದು ಮೀಟ್ ಮಾಡಿಸಿದ್ದಾರೆ. ಅಂಡ್ ಇಲ್ಲಿ ನೀವು Romanrigns ಅವರ ಲೇಟೆಸ್ಟ್ ಲುಕ್ನು ಕೂಡ ನೋಡ್ತಾ ಇರ್ಬೋದು. ಯಾವುದೋ ಓಲ್ಡ್ ಫೋಟೋ ಅಂತ ಅನ್ಸುತ್ತೆ, ಬಟ್ ಇದು ನಮ್ಮ Romanrigns ಅವರ ಲೇಟೆಸ್ಟ್ ಫೋಟೋ. ಏನಂತಾರೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Romanrigns ಅವರು ನಿಜ ಜೀವನದಲ್ಲಿ ಎಷ್ಟೇ ವಿಲನ್ ಆಗಿ ಕಾಣಿಸ್ಕೊಂಡ್ರು ಕೂಡ ರಿಯಲ್ ಲೈಫಲ್ಲಿ ಹೀರೋ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಅಷ್ಟೇ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ಬ್ರೇ ವಯಟ್ ಅವರ ಸಂಪೂರ್ಣ ಫ್ಯಾಕ್ಷನ್ ವಿಡಿಯೋ ಬೇಕು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. See you guys in my next video.